ಕಲ್ಯಾಣ ಕರ್ನಾಟಕ ಪ್ರದೇಶ್ ಅಭಿವೃದ್ಧಿ ಮಂಡಳಿ ಕಲಬುರಗಿ ಇವರ ವತಿಯಿಂದ ನೆರವೇರಿಸಿದಂಥ ಒಂದು ಬೃಹತ್ ಸಮಾರಂಭ ಹಾಗೂ ಅಡಿಗಲ್ಲ ಹಾಕ್ತಕ್ಕಂಥ ಕಾರ್ಯಕ್ರಮವನ್ನು ಯಾದಗಿರಿದಲ್ಲಿ ಇವತ್ತು ನಡೆಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೆ ನೋಡಿ ನನಗೆ ಬಹಳ ಸಂತೋಷ ಆಗಿದೆ ಮತ್ತು ಹೆಮ್ಮೆಯೂ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಶ್ರೀ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ದಿನೇಶ್ ಗುಂಡೂರಾವ್ ಅವರೇ, ಈಶ್ವರ್ ಖಂಡ್ರೆ ಅವರೇ ಹಾಗೂ ಶರಣಬಸಪ್ಪ ದರ್ಶನಾಪುರ್ ಅವರೇ, ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರೇ, ಡಿ ಸುಧಾಕರ್ ಅವರೇ, ಎನ್ ಎಸ್ ಬೋಸರಾಜ್ ಅವರೇ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ರೇ, ಬಿ ಆರ್ ಪಾಟೀಲ್ ರೇ ಹಾಗೂ ರಹೀಂ ಖಾನ್ ಅವರೇ, ರಾಧಾಕೃಷ್ಣ ಎಂ ಪಿ ಅವರೇ ಹಾಗೂ Kumar Naik M P Raichur, Nasir Hussain Rajya Sabha member, doctor Ajay Singh chairman H K D B ಹಾಗೂ ಆಲ್ ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಎಮ್ ಎಲ್ ಎಗಳೇ, ಎಮ್ ಎಲ್ ಸಿಗಳೇ ಮತ್ತು ಅಧಿಕಾರಿ ವರ್ಗದ ಮಿತ್ರರೇ, ಇಲ್ಲಿ ಬಂದಂಥ ಎಲ್ಲ ರೈತ ಬಾಂಧವರೇ, ಯುವ ಮಿತ್ರರೇ, ದೂರ ದೂರ ನಿಂತು ಕೇಳ್ತಕ್ಕಂಥ ಅಥವಾ ಕುಂತು ಕೇಳ್ತಕ್ಕಂಥ ತಾಯಿಂದರೇ, ಯುವ ಮಿತ್ರರೇ, ಮಾಧ್ಯಮದ ಬಂಧುಗಳೇ, ಇದು ಒಂದು ಮಹತ್ವದ ಕಾರ್ಯಕ್ರಮ. ಬಹುಶಃ ಇಷ್ಟೊಂದು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಹಾಜರ್ ಆಗ್ಬೋದು ಅಂತ ಹೇಳಿ ನನಗನ್ಸಿರಲಿಲ್ಲ. ಆದರೆ ನಮ್ಮ ಮಂತ್ರಿಗಳು ಮತ್ತು ಇಲ್ಲಿನ ಅಧಿಕಾರಿಗಳು ಮತ್ತು ಕಾರ್ಯಕರ್ತರು ಇವರೆಲ್ಲರೂ ಸೇರಿ ಲಕ್ಷಾಂತರ ಜನರಿಗೆ ಇವತ್ತು ನೀವು ಸೇರಿಸಿದ್ರಿ. ಅದಕ್ಕೆ ನಿಮ್ಮೆಲ್ಲರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಬಂಧುಗಳೇ, ಇವತ್ತು ಸುಮಾರು ನಾಲ್ಕುನೂರ ನಲವತ್ತು ಕೋಟಿ ರೂಪಾಯಿ, ಅದರಲ್ಲಿ K K K R D B ಅಂದ್ರೆ ನಮ್ಮ Kalyana Karnataka article three seventy one J ಅದರ ಕೆಳಗೆ ಇನ್ನೂರ ಎಂಟು ಕೋಟಿ, ಎರಡೂ ಸೇರಿ ನಾಲ್ಕುನೂರ ನಲವತ್ತು ಕೋಟಿ ರೂಪಾಯಿ ಹಣವನ್ನ ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತು ಖರ್ಚು ಮಾಡ್ತಾ ಇದ್ದಾರೆ.
ಹಾ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಈ ಒಂದು ಬಂಜಾರ ಭವನದ ಹಾಗೂ ನಮ್ಮ ಅನೇಕ ಆರೋಗ್ಯ ಇವೇನು ಹೇಳ್ತೀರಿ ಸಬ್ ಸೆಂಟರ್ಸ್ ಏನಿವೆ ಅವೆಲ್ಲನೂ ಕೂಡ ಸೇರಿ ಸಾಕ್ ಈ ಹಣವನ್ನು ಕೊಟ್ಟಿದ್ದಾರೆ ಈ ವರ್ಷಕ್ಕಾಗಿ. ದಯವಿಟ್ಟು ಈ ಹಣ ಬಹಳ ಬೇಗನೆ ಖರ್ಚು ಮಾಡಿ ಮತ್ತೆ ಸಿದ್ದರಾಮಯ್ಯನವರಿಗೆ ಕೇಳಿಕೊಂಡು ಮುಂದಿನ ಕೆಲಸವನ್ನ ಮಾಡಬೇಕು. ಯಾಕಂದ್ರೆ ನಮಗೆ ಹಣ ಸಿಕ್ಕ ಮೇಲೂ ಕೂಡ ಇಲ್ಲಿನ ಜನ ಕೆಲಸ ಮಾಡದೆ ಹೋದ್ರೆ, ಬರೇ ನಾನು ನೀನು ಅಂತ ಹೇಳಿ ಕಚ್ಚಾಡ್ಕೊಂಡಿದ್ರೆ ಯಾವ ಕೆಲಸನೂ ಕೂಡ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ಇದಕ್ಕೆ ಹಣ ಖರ್ಚು ಮಾಡಿ ಮತ್ತು ಈ ವರ್ಷ ಐ ಐವ ಐದು ಸಾವಿರ ಕೋಟಿ ಏನು ಇಡೀ ಹೈದರಾಬಾದ್ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ ಕೊಟ್ಟಿದ್ದಾರೋ ಅದನ್ನ ಖರ್ಚು ಮಾಡಿ ತೋರಿಸ್ಬೇಕು. ಯಾವಾಗಲೂ ನಮಗೆ ಸಿದ್ದರಾಮಯ್ಯನವರು ಹೇಳ್ತಾರೆ, ನೀವು ಕೊಟ್ಟ ಹಣನೇ ಖರ್ಚು ಮಾಡೋದಿಲ್ಲ, ನಾ ಎಲ್ಲಿಂದ ಕೊಡ್ಲಿ ಮತ್ತೆ? ಬೇರೆ ಮಂತ್ರಿಗಳು ಹಾಗೆ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ಆ ಕಪ್ಪು ಚುಕ್ಕೆ ನಮ್ಮ ಮಂತ್ರಿಗಳ ಮೇಲೆ, ಎಂ ಎಲ್ ಎಗಳ ಮೇಲೆ ಬರಬಾರ್ದು, ಅಧಿಕಾರಿಗಳ ಮೇಲೆ ಬರಬಾರ್ದು. ನೀವು ಆ ಹಣವನ್ನ ಖರ್ಚು ಮಾಡಿ ಜನರಿಗೆ ಏನು ಸೌಲಭ್ಯಗಳನ್ನ ಕೊಡಬೇಕು ಅದು ಕೊಟ್ಟೇ ತೀರ್ಬೇಕು ಅಂತ ಹೇಳಿ ನನ್ನ ಸಲಹೆ. ದಯವಿಟ್ಟು ಆ ಕೆಲಸ ನೀವು ಮಾಡ್ತೀರಿ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಅದು ಅಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಬಹಳ ಹಿಂದುಳಿದಿದ್ದೇವೆ, ಅದು ಸಿದ್ದರಾಮಯ್ಯನವರಿಗೆ ಗೊತ್ತು. ಈ ಭಾಗದಲ್ಲಿ ಶಿಕ್ಷಕರ ಕೊರತೆ ಇದೆ. ಶಿಕ್ಷಕರು ಇಲ್ಲದ ಕಾರಣ ನಾವು ಏಳು ಜಿಲ್ಲೆಯವರು ಇಪ್ಪತ್ತೆಂಟನೇ ನಂಬರ್ ಮೇಲೆ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ನಾಲ್ಕು, ಮೂವತ್ತೈದು ಹೀಗೆ ನಮ್ಮ ನಂಬರ್ ಕೆಳಗಿನ ನಂಬರೇ ಎಲ್ಲ ಬೀದರ್ ಹಿಡ್ಕೊಂಡು ಬಳ್ಳಾರಿವರೆಗೆ. ಅದೇ ರೀತಿಯಾಗಿ ಒಂದು ಕಡೆ ನಮ್ಮ ಎಂಪ್ಲಾಯ್ಮೆಂಟ್, ಇಲ್ಲಿರ್ತಕ್ಕಂಥ ಎಂಪ್ಲಾಯ್ಮೆಂಟ್ ತುಂಬತಕ್ಕಂಥದ್ದು ಬಹಳ ಅವಶ್ಯ. ನೌಕರಿಗಳು ತುಂಬಿ ಅದಕ್ಕೆ ಸ್ಟೇ ಕೊಡಬೇಡಿ, ಮತ್ತು ಸ್ಟೇ ಕೊಡೋ ಅವಶ್ಯ ಕಾನೂನಿನಲ್ಲೇ ಇದೆ. ನಿಮ್ಮಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಏನು ಕೆಲಸಕ್ಕೆ ನೀವು ಜನರನ್ನ ತುಂಬಬೇಕು, ಅವ್ರಿಗೆ ತುಂಬಕ್ಕೆ ಎಂದೂ ಕೂಡ ಫೈನಾನ್ಸಿಯಲ್ ಅಡ್ಡಿ ಇಲ್ಲ, ಆರ್ಥಿಕ ತೊಂದರೆ ಇಲ್ಲ. ಬಾಕಿ ಬಾಕಿ ಪ್ರದೇಶಗಳಲ್ಲಿ ಆರ್ಥಿಕ ತೊಂದರೆಯಿಂದ ನೀವು ನಿಲ್ಲಿಸಬಹುದು, ಆದರೆ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಹುದ್ದೆ ತುಂಬಬೇಕಾದ್ರೆ ಅದಕ್ಕೆ ಆರ್ಥಿಕ ಸಪೋರ್ಟ್ ಅಥವಾ ಅನುಮತಿ ಬೇಕಾಗಿಲ್ಲ, ಅದು ನಿಮ್ಮ ಕೈಯಲ್ಲೇ ಇದೆ. ದಯವಿಟ್ಟು ಆ ಕೆಲಸ ಮಾಡಿ ಈ ಭಾಗಕ್ಕೆ ಹೆಚ್ಚಿನ ಈಗ ಶಿಕ್ಷಕರು ಏನೇನು ಹುದ್ದೆಗಳು ಖಾಲಿ ಇವೆ ಅವು ತುಂಬಬೇಕು. ನನಗೆ ಗೊತ್ತಾಗಿದೆ, ಅದು ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೊಂಡು ಈ ಹುದ್ದೆಗಳನ್ನು ನಿಲ್ಲಿಸಿದ್ದಾರೆ ಅಂತ. ಈಗ ನಮ್ಮ ಸ್ಥಿತಿ ಈ ರೀತಿಯಾಗಿದೆ. ಅದಕ್ಕೆ ನಂದೊಂದು ಸಲಹೆ ಇದೆ. ಏನ್ ಸಲಹೆ ಅಂದ್ರೆ, ಎಲ್ಲಿ ಅಬ್ಜೆಕ್ಷನ್ ಇದೆ, ಯಾವ ಜನರಿಗೆ ಅಬ್ಜೆಕ್ಷನ್ ಇದೆ ಅಷ್ಟು ಜನರಿಗೆ ನೀವು ಬೇಕಾದ್ರೆ ಹತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟು, ಹದಿನೆಂಟು ಪರ್ಸೆಂಟು ಜನರಿಗೆ ಬ್ಯಾಕ್ಲಾಗ್ ವೇಕೆನ್ಸಿ ತುಂಬಿ ಅವ್ರಿಗೆ ಸೆಪರೇಟ್ ಕೊಟ್ಬಿಡಿ. ಅಟ್ಲೀಸ್ಟ್ ಈಗ ಎಂಬತ್ತೆರಡು ಪರ್ಸೆಂಟ್ ಜನರಿಗೆ ಅನ್ಯಾಯ ಆಗ್ತಕ್ಕಂಥದ್ದನ್ನ ನಾವು ತುಂಬದೆ ಹೋದರೆ ನಮ್ಮ ಮಕ್ಕಳು ಬೀದಿ ಪಾಲಾಗ್ತಾರೆ. ನಮ್ಮ ಮಕ್ಕಳಿಗೆ ಸಿ ಗಣಿತ ಕಲ್ಸೋರಿಲ್ಲ, ಸೈನ್ಸ್ ಕಲ್ಸೋರಿಲ್ಲ, ಆಮೇಲೆ ನಮ್ಮ ಮಕ್ಕಳಿಗೆ ಇಂಗ್ಲಿಷ್ ಕಲ್ಸೋರಿಲ್ಲ. ಇಲ್ಲೆಲ್ಲ ಬಂದವರು ಒಂದು ವರ್ಷದ ಒಳಗೆ ಮತ್ ಮೈಸೂರು ಹಾದಿ ಹಿಡಿತಾರೆ. ನೀವೇನೋ ನಮ್ಮ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಬೆಂಗಳೂರಿಗೆ ಇದು ಯಾವುದದು ಸಿಂಗಾಪುರ್ ಮಾಡಬೇಕು ಅಂತ ಹೇಳಿ ಹಿಂದೆ ನಮ್ಮ ನಮ್ಮ ಕಾಲದಲ್ಲಿಯೂ ಕೂಡ ಇವರು ಎಸ್ ಎಂ ಕೃಷ್ಣ ಹೇಳ್ತಿದ್ರು, ನಾವು ಬೆಂಗಳೂರಿಗೆ ಸಿಂಗಾಪುರ್ ಮಾಡ್ತೀವಿ ಅಂತ. ನೀವು ಸಿಂಗಾಪುರರ ಮಾಡ್ಕೊಳ್ಳಿ, ನಮಗೇನು ಬೇಡ, ನಮಗೆ ಮೈಸೂರು ಬೆಂಗಳೂರು ಮಾಡಿದ್ರೆ ಸಾಕು. ಸಿದ್ರ ಸಿದ್ದರಾಮಯ್ಯನ ಮೈಸೂರು, ಶಿವಕುಮಾರನು ಬೆಂಗಳೂರು, ಇದು ಆದರೂ ಸಾಕು ನಮಗ. ಆಮೇಲೆ ಸಿಂಗಾಪುರ್ ನೋಡೋಣ.
ಅದಕ್ಕಾಗಿ ದಯವಿಟ್ಟು ಇದ್ರ ಕಡೆ ಲಕ್ಷ್ಯ ಕೊಡಿ. ಭರ್ತಿ ಆಗಬೇಕು, ಬೇರೆಯವ್ರ ಮನಸ್ಸು ಒಲಿಸ್ಬೇಕು. ಅವ್ರಿಗೆ ಬೇಕು ಅಂತಂದ್ರೆ ಯಾವ ರೀತಿಯಾಗಿ ನೀವು ಎಷ್ಟು ಜಾಗಗಳನ್ನ, ಎಷ್ಟು ಪರ್ಸೆಂಟೇಜ್ ಅನ್ನ ಅದು ಇಡಬೇಕು, ಅದನ್ನ ಇಡಿ. ಎಲ್ಲಕ್ಕೂ ಕೂಡ ನೀವು ಮಾಡಕ್ ಹೋಗ್ಬೇಡಿ ಈಗ, ಯಾಕಂದ್ರೆ ಈ ಕಠಿಣ ಪರಿಸ್ಥಿತಿ ಇದೆ. ನಾನು ಯಾವುದೇ ಒಂದು ಸಮಾಜದ ಬಗ್ಗೆ ಹೇಳಲ್ಲ, ಯಾವುದೇ ಒಂದು ಇವ್ರಿಗೆ ಹೇಳೋದಿಲ್ಲ. ನೀವು ಬ್ಯಾಕ್ಲಾಗ್ ಹುದ್ದೆ ತುಂಬಕ್ಕೆ ಜಾಗ ಖಾಲಿ ಇಡಿ. ಆ ಬ್ಯಾಕ್ಲಾಗ್ ಬೇಕಾದ್ರೆ ಒಂದ್ ತಿಂಗಳಾದ್ಮೇಲೆ ತುಂಬಿ, ಎರಡು ತಿಂಗಳಾದ್ಮೇಲೆ ತುಂಬಿ, ಮೂರ್ ತಿಂಗಳಾದ್ಮೇಲೆ ತುಂಬಿ. ಆದರೆ ಉಳಿದಂತ ಜಾಗಗಳು ನೀವು ತುಂಬಿದರೆ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರೆ, ಇಲ್ಲರ ಪುನಃ ದಡ್ಡರಾಗಿ ಉಳಿತಾರೆ, ಬೇರೆಯವರು ಗುಲಾಮ್ಗಿರಿ ಮಾಡ್ತಾರೆ. ಅದಕ್ಕೆ ಇಷ್ಟು ಮಾತ್ರ ನಿಮ್ಗೆ ಕೇಳಿಕೊಂಡು ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಹಣ ಕೊಡಲೇಬೇಕಾಗ್ತದೆ. ಮತ್ತು ಸಿದ್ದರಾಮಯ್ಯನವರು ಇದಕ್ಕೆ ಹೆಚ್ಚಿನ ಸಹಕಾರ ಕೊಡ್ತಾರಂತ ನನ್ನ ನಂಬಿಕೆ ಇದೆ. ಮತ್ತು ನಾ ಯಾವಾಗಲೂ ಕೂಡ ಅವರಿಗೆ ಒಂದು ಇಲ್ಲ ಒಂದು ಹೇಳ್ತಾ ಇರ್ತೇನೆ. ಬಹುಶಃ ನಿಮ್ಮೆಲ್ಲರ ಅಭಿವೃದ್ಧಿಗಾಗಿ ಅವರಿಗೂ ಚಿಂತನೆ ಇದೆ, ಅದಕ್ಕೆ ಅವರು ಈ ಕೆಲಸ ಮಾಡ್ತಾರೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ನಾನು ನಮಸ್ಕಾರ ಮಾಡ್ತೇನೆ. ಯಾಕಂದ್ರೆ ನನಗೆ ಅಲ್ಲಿ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಒಂದು ಫ್ಲೈಟ್ಲಿಂದ ಸುಮಾರು ಮುನ್ನೂರ ಸಮೀಪ ಸಮೀಪ ಎಪ್ಪತ್ತು ಜನ, ಮುನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತು ಜನ ಇವತ್ತು ಇದು ಆಗಿದ್ದಾರೆ, ವಿದ್ಯಾರ್ಥಿಗಳನ್ನು ಸತ್ತಿದೆ. ಅದನ್ನು ನಾನು ನೋಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಅದಕ್ಕೆ ಕ್ಷಮಿಸಬೇಕು. ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ, ಮತ್ತು ಈಗಾಗಲೇ ಸಂಚಾಪ ಸಂತಾಪ ಸೂಚನೆ ತಾವು ಮಾಡಿದ್ರಿ, ಅದನ್ನು ಕೂಡ ನಾನು ಅಲ್ಲಿ ಹೇಳ್ತೇನೆ. ನಮ್ಮ ಭಾಗದಲ್ಲಿ ಇಂಥ ಒಂದು ಸಮಾರಂಭ ಇದ್ದರೂ ಕೂಡ ಅದನ್ನು ನಾನು ಬಿಟ್ಟು ಬಂದಿದ್ದೇನೆ. ನಮ್ಮ ಯಾದಗಿರಿ ಜನತೆ, ಶಾಪೂರ್, ಸುರ್ಪೂರ್ ಈ ಭಾಗದ ಜನ, ಗುರುಮಠಕಲ್ ಯಾವಾಗಲೂ ಅಭಿವೃದ್ಧಿ ಪರ ಇರ್ತಾರೆ. ಎಂದೂ ಕೂಡ ಯಾರಿಗೂ ಯಾವ ಸರ್ಕಾರಕ್ಕೂ ತೊಂದರೆ ಕೊಟ್ಟಿಲ್ಲ. ಕೆಲವು ಜನ ಇರ್ತಾರೆ, ಅವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಬರೇ ದುಡ್ಡು ಬೇಕು. ಅದು ಹಿಂದೆಂದೂ ಮಾಡಿಲ್ಲ. ನಾನೇ ನಲವತ್ತು ವರ್ಷ, ಮೂವತ್ತೊಂಬತ್ತು ವರ್ಷ ಇಲ್ಲಿದ್ದೆ. ಆದರೆ ನಾವು ಅಭಿವೃದ್ಧಿ ಹ್ಯಾಕ್ ಮಾಡಿದ್ದೇವೆ ಅನ್ನೋದು ಇವ್ರಿಗೆ ಗೊತ್ತಿದೆ. ಯಾವ ಕೆರೆದೇ ಆಗಲಿ, ರೋಡ್ದಾಗಲಿ, ಲೈಟಿಂದಾಗಲಿ. ಇಲ್ಲಿ ನಾನು ಬಂದಾಗ ಐದು ಊರಿಗೆ ಲೈಟ್ ಇದ್ದು, ಫೈವ್ ವಿಲೇಜಸ್. ನಾನು ಎಮ್ ಎಲ್ ಎ ಆದ್ಮೇಲೆ ನಾಲ್ಕೈದು ಸಲ ಚುನಾವಣೆ ಆದ್ಮೇಲೆ ಪ್ರತಿ ಹಳ್ಳಿ, ಪ್ರತಿ ಒಂದು ತಾಂಡಕ್ಕೆ ಲೈಟ್ ಮಾಡಿಕೊಟ್ಟೇವೆ, ಪ್ರತಿ ಒಂದು ತಾಂಡಕ್ಕೆ ನಾವು ರೋಡ್ ಮಾಡಿಕೊಟ್ಟೇವೆ, ಕೆರೆಗಳು ದುರುಸ್ತು ಮಾಡಿಕೊಟ್ಟೇವೆ, ಲಿಫ್ಟ್ ಇರಿಗೇಷನ್ಲಿಂದ ನೀರು ತರ್ತಕ್ಕಂಥದ್ದು ಮಾಡಿದೆವು. ಇವೆಲ್ಲ ಕೆಲಸ ಮಾಡಿದ್ದೇವೆ. ಆದ್ರೆ ಕೆಲವು ಸಲ ನಮ್ಮ ಜನ ಮರ್ತು ಹೋಗ್ತಾರೆ, ಅದು ನಮಗೆ ದುಃಖ ಅನ್ನಿಸ್ತದೆ. ಬಟ್ ಈ ಸಂದರ್ಭದಲ್ಲಿ ಪದೇ ಪದೇ ನಾನು ಅದು ಹೇಳಕ್ ಹೋಗೋದಿಲ್ಲ. ದಯವಿಟ್ಟು ನೀವು ಸರ್ಕಾರದ ಸಿಗ್ತಕ್ಕಂಥ ಲಾಭವನ್ನು ಪಡೀರಿ. ಸಿದ್ದರಾಮಯ್ಯ ಅವರು ಏನು ಹೇಳಿದಾರೋ ಮತ್ತು ಅಥವಾ ಕೊಟ್ಟಿದ್ದಾರೋ, ಕೊಡ್ತೀನಿ ಅಂತ ಹೇಳಿದಾರೋ, ಇವೆಲ್ಲನೂ ಕೂಡ ತೆಗೆದುಕೊಂಡು ಅದರ ಲಾಭ ಪಡ್ಕೊಳ್ಬೇಕು. ಮತ್ತು ಇದಕ್ಕೆ ವಿಶೇಷವಾಗಿ ದಿನೇಶ್ ಗುಂಡೂರಾವ್ ಅವರಾಗಲಿ, ಶರಣ್ ಪ್ರಕಾಶ್ ಆಗಲಿ, ನಮ್ಮ ಈಶ್ವರ್ ಖಂಡ್ರೆ ಆಗಲಿ, ಮಹಾದೇವಪ್ಪನವರಾಗಲಿ, ಇವರೆಲ್ಲರೂ ಕ್ಷಮಿಸಬೇಕು ಯಾರ್ದಾರು ಮರೆತು ಹೋದರೆ. ಇವರು ನಿಜವಾಗ್ಲೂ ಇಲ್ಲಿ ಬಂದು ನಮಗೆ ಸಹಾಯ ಮಾಡಕ್ಕೆ ಬಂದಿದ್ದಾರೆ. ಅವ್ರ ಮಾತನ್ನ ನೀವು ಕೇಳಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ. ನಾ ಒಂದೇ ಒಂದು ಕೂಗ್ತೇನೆ, ನೀವು ಕೂಗಬೇಕಷ್ಟೆ. ಜೈ ಹಿಂದ್. ಏನು ಊಟ ಗೀಟ ಮಾಡಿಲ್ಲೇನು? ಜೈ ಹಿಂದ್, ಜೈ ಹಿಂದ್. ನಿಮ್ಮೆಲ್ಲರಿಗೆ ಧನ್ಯವಾದಗಳು, ನಮಸ್ಕಾರ.